ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಿಮಗಾಗಿ ಒಂದು ಹೊಸ ಮಾಹಿತಿ ಏನಂದರೆ, ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕಿನ ರಾಷ್ಟ್ರೀಯ ಶಿಕ್ಷಣ ಸಮಿತಿ ಅನುದಾನಿತ ಪ್ರೌಢಶಾಲೆಯಲ್ಲಿ ಒಂದಿಷ್ಟು ಶಿಕ್ಷಕರ ಹುದ್ದೆಗಳಿಗೆ ಅರ್ಜಿಯನ್ನು ಕರೆಯಲಾಗಿದೆ. ಯಾರೆಲ್ಲ ಅರ್ಜಿ ಸಲ್ಲಿಸಬಹುದು ಮತ್ತು ಯಾವೆಲ್ಲ ಹುದ್ದೆಗೆ ಅರ್ಜಿ ಕರೆದಿದ್ದಾರೆ ಎಂಬ ಮಾಹಿತಿಯನ್ನು ಇಲ್ಲಿ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ವಿಷಯವಾರು ನೋಡುವುದಾದರೆ ಸಮಾಜ ವಿಜ್ಞಾನ, ಗಣಿತ, ಇಂಗ್ಲೀಷು ಮತ್ತು ಕನ್ನಡ, ವೃತ್ತಿ ಶಿಕ್ಷಣ, ಡ್ರಾಯಿಂಗ್, ಹಿಂದಿ, ಹೀಗೆ ವಿವಿಧ ಹುದ್ದೆಗಳಿಗೆ ಹುದ್ದೆಗೆ ಒಂದೊಂದು ಅನ್ನಂತೆ ಕರೆಯಲಾಗಿದೆ. ವಿದ್ಯಾರ್ಹತೆ BA, B.Ed ಅಲ್ಲಿ ಹೇಳಿದ್ದಾರೆ ಪ್ರಕಟಣೆಯಲ್ಲಿ. ಜೊತೆಗೆ ಮೀಸಲಾತಿ ಕೂಡ ಹೇಳಿದ್ದಾರೆ. ಯಾವ್ಯಾವ ಹುದ್ದೆಗೆ ಯಾವೆಲ್ಲ ಮೀಸಲಾತಿ ಇರೋರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು ಎಂಬ ಮಾಹಿತಿಯನ್ನು ಕೂಡ ಇಲ್ಲಿ ಪ್ರಕಟಣೆ ತಿಳಿಸಿದ್ದಾರೆ. ಜೊತೆಗೆ ಯಾರೆಲ್ಲ ಅರ್ಹತೆ ಇದ್ದೀರಿ, ಯಾರಿಗೆ ಈ ಹುದ್ದೆಯ ಅವಶ್ಯಕತೆ ಇದೆ, ಅವರೆಲ್ಲ ನಿಮ್ಮ ಮೂಲ ದಾಖಲಾತಿಗಳನ್ನು ಪ್ರತಿಗಳ ಜೆರಾಕ್ಸ್ ಪ್ರತಿಯನ್ನು ಒಂದು ಸೆಟ್ಟನ್ನು ನೀವು ಇಲ್ಲಿ ಪೋಸ್ಟ್ ಮಾಡಬೇಕಾಗುತ್ತೆ. ವಿಳಾಸವನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಮುಖ್ಯವಾಗಿ ₹1000 ಪೋಸ್ಟಲ್ ಆರ್ಡ್ರನ್ನು ನೀವು ಇದಕ್ಕೆ ಲಗತ್ತಿಸಿ ಈ ಪ್ರಕಟಣೆಯಾದ 21 ದಿನದೊಳಗಡೆ ನೀವು ಇದನ್ನು ಕಳಿಸ್ಬೇಕೆಂಬ ಮಾಹಿತಿಯನ್ನು ಹೇಳಿದ್ದಾರೆ. ಇದು ಪ್ರಕಟಣೆಯಾದ ದಿನ 23-6-2024. ಇಲ್ಲಿಂದ 21 ದಿನದೊಳಗಡೆ ನೀವು ಅರ್ಜಿಯನ್ನು ಕಳಿಸಬೇಕು ಮತ್ತು ವಿಳಾಸವನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಹೆಚ್ಚುವರಿ ಮಾಹಿತಿಯನ್ನು ಇಲ್ಲಿ ಪಡೆಯೋಕ್ಕೆ ನೀವು ಸಾಧ್ಯ ಆದರೆ ಶಿಕ್ಷಣ ಸಂಸ್ಥೆಯನ್ನು ಕೂಡ ನೀವು ಸಂಪರ್ಕ ಮಾಡಬಹುದು. ನಾವು ವಿಳಾಸವನ್ನು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀವಿ. ನೀವು ಆ ವಿಳಾಸವನ್ನು ನೋಡಿ ಅವರಿಗೆ ನೀವು ಪೋಸ್ಟನ್ನು ಮಾಡಬಹುದು. ಈ ಮಾಹಿತಿಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಸುಮಾರು ಜನ ಹುದ್ದೆಯ ನಿರೀಕ್ಷೆಯಲ್ಲಿರ್ತಾರೆ. ಅವರಿಗೆಲ್ಲ ಇದರ ಅನಿವಾರ್ಯತೆ ಇರುವ ಕಾರಣಕ್ಕೆ ಅವರಿಗೆ ನೀವು ಇದನ್ನು ನಮ್ಮ ಚಾನಲ್ ಈ ಥರದ ಹುದ್ದೆಗಳನ್ನು ನಿರಂತರವಾಗಿ ಮಾಹಿತಿಯನ್ನು ಪ್ರಸಾರ ಮಾಡ್ತಾನೆ ಇರುತ್ತೆ. ಈ ಥರದ ಹೆಚ್ಚು ಹೆಚ್ಚು ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಬೆಲ್ ಐಕನ್ನನ್ನು ಒತ್ತಿ. ಜೊತೆ ಯಾಕಂತಂದರೆ ಈ ಥರದ ಮಾಹಿತಿ ನಿಮಗೆ ಉಚಿತವಾಗಿ ಪ್ರಸಾರ ಮಾಡ್ತಿರ್ತೀವಿ. ಅದು ಕಡಿಮೆ ಸಮಯದಲ್ಲಿ ಹೆಚ್ಚು ಮಾಹಿತಿಯನ್ನು ಪ್ರಸಾರ ಮಾಡುವುದು ನಮ್ಮ ಚಾನಲ್ನ ಉದ್ದೇಶವಾಗಿರುತ್ತೆ. ಆ ಉದ್ದೇಶವನ್ನು ನೀವೆಲ್ಲ ಸದುಪಯೋಗ ಪಡಿಸಿಕೊಳ್ಳಿ. ಸಾಧ್ಯ ಆದಷ್ಟು ಇದನ್ನು ಶೇರ್ ಮಾಡಿ ಹೆಚ್ಚು ಜನಕ್ಕೆ. ಮತ್ತೆ ಈ ಮಾಹಿತಿಯೊಂದಿಗೆ, ಇಂಥ ಮಾಹಿತಿಯೊಂದಿಗೆ ಸಿಗೋಣ. ನಮಸ್ಕಾರ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.